ಓಂ ಧ್ರುವಂತೇನ ಜಾವರುಣ ಧ್ರುವಂತೇವ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ.
ಸರ್ ನೋಡಿ ಸರ್, ಸರ್ ಒಂದು ಸರ್ ನೋಡಿ ಸರ್, ಈ ಕಡೆ ನೋಡಿ, ಸ್ಮೈಲ್.
ಪೋಸ್ಟಿಂಗ್ ಆಗಿ ಇಲ್ಲಿ ಬಂದ ನಂತರ ಕ್ಯಾಲೂರಲ್ಲಿ ಇಬ್ರು ಸಣ್ಣ ಸಣ್ಣ ಹುಡುಗರು, ಆ ಕಡೆ ಗುಂಪು, ಈ ಗುಂಪು, ಈ ಕಡೆ ಗುಂಪು, ಒಂದೇ ಊರವ್ರೆ, ಎಲ್ಲ ಚೆನ್ನಾಗಿರೋರೆ. ಆ, ಮ್, ಇಬ್ರು ಗಲಾಟೆ ಮಾಡ್ಕೊಂಡ್ರು. ಗಲಾಟೆ ಮಾಡ್ಕೊಂಡ ಒಂದು ವಾರದ ನಂತರ ಅದು ಏನೋ ಫೇಸ್ಬುಕ್ ಅಲ್ಲಿ ಬಂತು. ಹಾಗಾಗಿ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇದ್ರು. ಗ್ರಾಮದಲ್ಲಿ ಯಾವುದೇ ಒಂದು ಮೇಜರ್ ಕ್ರೈಮ್ ಇಲ್ಲ, ತುಂಬಾ ಪೀಸ್ಫುಲ್ ವಿಲೇಜ್. ನೀವು ಹೇಳ್ದಂಗೆ ಎಲ್ಲದರಲ್ಲೂ ಒಂದು ಆ, ಒಂದು ಸಹಬಾಳ್ವೆ ಮಾಡುವಂತ ಒಂದು ದೊಡ್ಡ ವಿಲೇಜ್ ಅಂತ ನನ್ಗೆ ಹೇಳಿದ್ರು. ನಾನು ಬಂದಾಗ, ನಾನು ಬಂದು ಒಂದು ವಾರನೂ ಆಗಿರ್ಲಿಲ್ಲ.
ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಶ್ರೀ ವಿಘ್ನೇಶ್ವರ ಸ್ವಾಮಿನೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಆದಿತ್ಯಾದಿ ನವಗ್ರಹ ಸ್ವಾಮಿನೇ ನಮಃ. ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ದಿವ ದುಸ್ವಪ್ನ ದೌರ್ಮನಸ್ಯ ದುಶ್ಚಿಂತನ ದುಷ್ಪೀಡ ಪರಿಹಾರ ದ್ವಾರ ಶ್ರೀ ವಿಘ್ನೇಶ್ವರ ಸ್ವಾಮಿನೇ ನಮಃ. ಹಿತದೃಷ್ಟಿ ಅಹಿತದೃಷ್ಟಿ ಕ್ರೂರ ದೃಷ್ಟಿ ನೀಚ ದೃಷ್ಟಿ ಸರ್ವ ದೃಷ್ಟಿ ದೋಷ ನಿವಾರಣ ದ್ವಾರ ಶ್ರೀ ವಿಘ್ನೇಶ್ವರ ಸ್ವಾಮಿನೇ ನಮಃ. ಕಣ್ಣು ಹೊತ್ಕೊಂಡು.